ನಾವು ಚೆಕ್ ಕೊಡ್ತಕ್ಕಂಥದ್ದು. ಆದ್ರೆ ಅವ್ರ ಹೆಸರು ಬಂದಾಗ ಅವ್ರು ಬಳಸ್ಕೊಂಡಿದ್ದಾರೆ ಅಂತಿಲ್ಲ, ಅವರಿಂದ ನಾವು ಪಡೆದಿರ್ತೀವಿ, ಅವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಇದೆಲ್ಲ ಇರುತ್ತೆ. ಆ ದೃಷ್ಟಿಯಿಂದ ಇವೆಲ್ಲ ಸಹಕಾರ ಸಂಘದಲ್ಲಿ ಬೇಕಾದಷ್ಟು ನ್ಯೂನತೆಗಳಿದೆ, ನೀವೇ ನೋಡ್ತಾ ಇರ್ತೀರಿ. ಸಹಕಾರ ಸಂಘ ಅಂತಂತ ಹೇಳಿದ್ರೆ ಈ ಹಾಲು ಉತ್ಪಾದಕರ ಜೊತೆಗೆ ಉತ್ತಮ ಗುಣಮಟ್ಟದ ಹಾಲನ್ನು ನೀವು ಪೂರೈಸಿದ್ರೆ ನಿಮಗೆ ಒಳ್ಳೆ ರೇಟ್ ಸಿಗುತ್ತೆ. ನಿಮಗೆ ಗೊತ್ತಿದೆ, ನಾವೇನು ಹೇಳಬೇಕಾಗಿಲ್ಲ, ನಾವೇನು ದಿನ ಬಂದು ಏನು ಕೂತ್ಕೊಳ್ಳಲ್ಲ, ಸೆಕ್ರೆಟರಿ ಇರ್ತಾರೆ, ಟೆಸ್ಟ್ ಇರ್ತಾರೆ. ಆದರೆ ಉತ್ತಮ ಗುಣಮಟ್ಟದ ಹಾಲನ್ನು ಕೊಟ್ಟರೆ ನಿಮಗೆ ಒಳ್ಳೆ ದುಡ್ಡು ಬರುತ್ತೆ. ನಾವು ಅನ್ನೋದು ಪ್ರೈವೇಟ್ ಡೈರಿಯವ್ರು ಅಷ್ಟು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂತ ನನಗೂ ಗೊತ್ತಿದೆ. ಪ್ರೈವೇಟ್ ಡೈರಿ ಮಾಡಿದ್ರೆ ಉತ್ತಮ ಗುಣಮಟ್ಟದ ಹಾಲು ಕೊಟ್ಟರೆ 50 ರೂಪಾಯಿ ಕೊಡ್ತಾರೆ, ಬರಲಿಲ್ಲ ಅಂತಂದ್ರೆ 12 ರೂಪಾಯಿ 13 ರೂಪಾಯಿಗೆ ಹಾಕ್ತಾರೆ ನೀರು ಹಾಲಾದರೆ. ಆ ರೀತಿ ಸಿಸ್ಟಮ್ಸು ಇದೆ. ಇದಾವೆಲ್ಲ ನೋಡಿದ್ದೀವಿ ನಾವು, ಇಲ್ಲ ಅಂತಂತಿಲ್ಲ. ಸುಮ್ಮನೆ ಕಾಂಪಿಟೇಷನ್ಸ್ಗೆ ನಂದಿನಿ ಮತ್ತು ಮೈಮುಲ್ಲು KMFಗೆ ಚ್ಯುತಿ, ಸರ್ಕಾರಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ಅವರು ನಡ್ಕೋತಾರೆ. ಬಟ್ ಇದೇನಾಗಿದೆ ಅಂತಂದರೆ ಇವತ್ತು ಸಹಕಾರ ಇಲಾಖೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ತುಂಬ ಯಶಸ್ವಿಯಾಗಿ ಪ್ರಾಮಾಣಿಕವಾಗಿ ಬೋರ್ಡ್ನಲ್ಲಿ ಇರ್ತಕ್ಕಂಥವ್ರು ಸೆಕ್ರೆಟರಿ ಮತ್ತು ಟ್ರಸ್ಟು ಪ್ರಾಮಾಣಿಕವಾಗಿದ್ರು ಮಾತ್ರ ಲಾಭ ಬರೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಲ್ಲೂ ಲಾಭ ಬರೋಕ್ಕೆ ಸಾಧ್ಯ ಇಲ್ಲ, ಅಲ್ಲಲ್ಲೇ ಬ್ಯಾಲೆನ್ಸ್ ಮಾಡ್ಬಿಡ್ತಾರೆ. ಆ ರೀತಿ ವ್ಯವಸ್ಥೆಯನ್ನು ನೋಡಿದ್ದೀವಿ. ಈಗ ನಿಮಗೆ ಅದನ್ನೇ ನಾನು ಹೇಳೋದು, ನೀವು ಬರೆದು ನಾವು ಚೆಕ್ ಕೊಡ್ತಕ್ಕಂಥದ್ದು. ಆದ್ರೆ ಅವ್ರ ಹೆಸರು ಬಂದಾಗ ಅವ್ರು ಬಳಸ್ಕೊಂಡಿದ್ದಾರೆ ಅಂತಿಲ್ಲ, ಅವರಿಂದ ನಾವು ಪಡೆದಿರ್ತೀವಿ, ಅವ್ರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಇದೆಲ್ಲ ಇರುತ್ತೆ. ಆ ದೃಷ್ಟಿಯಿಂದ ಇವೆಲ್ಲ ಸಹಕಾರ ಸಂಘದಲ್ಲಿ ಬೇಕಾದಷ್ಟು ನ್ಯೂನತೆಗಳಿದೆ, ನೀವೇ ನೋಡ್ತಾ ಇರ್ತೀರಿ. ಸಹಕಾರ ಸಂಘ ಅಂತಂತ ಹೇಳಿದ್ರೆ ಈ ಹಾಲು ಉತ್ಪಾದಕರ ಜೊತೆಗೆ ಉತ್ತಮ ಗುಣಮಟ್ಟದ ಹಾಲನ್ನು ನೀವು ಪೂರೈಸಿದ್ರೆ ನಿಮಗೆ ಒಳ್ಳೆ ರೇಟ್ ಸಿಗುತ್ತೆ. ನಿಮಗೆ ಗೊತ್ತಿದೆ, ನಾವೇನು ಹೇಳಬೇಕಾಗಿಲ್ಲ, ನಾವೇನು ದಿನ ಬಂದು ಏನು ಕೂತ್ಕೊಳ್ಳಲ್ಲ, ಸೆಕ್ರೆಟರಿ ಇರ್ತಾರೆ, ಟೆಸ್ಟ್ ಇರ್ತಾರೆ. ಆದರೆ ಉತ್ತಮ ಗುಣಮಟ್ಟದ ಹಾಲನ್ನು ಕೊಟ್ಟರೆ ನಿಮಗೆ ಒಳ್ಳೆ ದುಡ್ಡು ಬರುತ್ತೆ. ನಾವು ಅನ್ನೋದು ಪ್ರೈವೇಟ್ ಡೈರಿಯವ್ರು ಅಷ್ಟು ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂತ ನನಗೂ ಗೊತ್ತಿದೆ. ಪ್ರೈವೇಟ್ ಡೈರಿ ಮಾಡಿದ್ರೆ ಉತ್ತಮ ಗುಣಮಟ್ಟದ ಹಾಲು ಕೊಟ್ಟರೆ 50 ರೂಪಾಯಿ ಕೊಡ್ತಾರೆ, ಬರಲಿಲ್ಲ ಅಂತಂದ್ರೆ 12 ರೂಪಾಯಿ 13 ರೂಪಾಯಿಗೆ ಹಾಕ್ತಾರೆ ನೀರು ಹಾಲಾದರೆ. ಆ ರೀತಿ ಸಿಸ್ಟಮ್ಸು ಇದೆ. ಇದಾವೆಲ್ಲ ನೋಡಿದ್ದೀವಿ ನಾವು, ಇಲ್ಲ ಅಂತಂತಿಲ್ಲ. ಸುಮ್ಮನೆ ಕಾಂಪಿಟೇಷನ್ಸ್ಗೆ ನಂದಿನಿ ಮತ್ತು ಮೈಮುಲ್ಲು KMFಗೆ ಚ್ಯುತಿ, ಸರ್ಕಾರಕ್ಕೆ ಚ್ಯುತಿ ಬರೋ ರೀತಿಯಲ್ಲಿ ಅವರು ನಡ್ಕೋತಾರೆ. ಬಟ್ ಇದೇನಾಗಿದೆ ಅಂತಂದರೆ ಇವತ್ತು ಸಹಕಾರ ಇಲಾಖೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ತುಂಬ ಯಶಸ್ವಿಯಾಗಿ ಪ್ರಾಮಾಣಿಕವಾಗಿ ಬೋರ್ಡ್ನಲ್ಲಿ ಇರ್ತಕ್ಕಂಥವ್ರು ಸೆಕ್ರೆಟರಿ ಮತ್ತು ಟ್ರಸ್ಟು ಪ್ರಾಮಾಣಿಕವಾಗಿದ್ರು ಮಾತ್ರ ಲಾಭ ಬರೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಎಲ್ಲೂ ಲಾಭ ಬರೋಕ್ಕೆ ಸಾಧ್ಯ ಇಲ್ಲ, ಅಲ್ಲಲ್ಲೇ ಬ್ಯಾಲೆನ್ಸ್ ಮಾಡ್ಬಿಡ್ತಾರೆ. ಆ ರೀತಿ ವ್ಯವಸ್ಥೆಯನ್ನು ನೋಡಿದ್ದೀವಿ. ಈಗ ನಿಮಗೆ ಅದನ್ನೇ ನಾನು ಹೇಳೋದು, ನೀವು ಬರೆದು ನಡೆದಿರ್ತಕ್ಕಂಥ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳೇ ಹಾಗೂ ಎಲ್ಲ ನನ್ನ ಹಿರಿಯ ಸಹಕಾರಿ ಬಂಧುಗಳೇ, ಇವತ್ತು ಇವತ್ತು ಅತ್ಯಂತ ಯಶಸ್ವಿಯಾಗಿ ನೀವೆಲ್ಲ ಷೇರ್ದಾರಗಳು ವಾರ್ಷಿಕ ಮಹಾಸಭೆಯನ್ನ ನಡೆಸ್ಕೊಟ್ಟಿದ್ದೀರಿ. ಕೆಲವು ಸಲಹೆಗಳನ್ನ ನಮಗೆ ನೀಡಿದ್ದೀರಿ. ಯಾಕಂದ್ರೆ ನನಗೂ ಸಹ, ನಾನು ಸೊಸೈಟಿ ಅಧ್ಯಕ್ಷರಾಗಿ, ನಂಜನಗೂಡು ತಾಲೂಕು TAPCMS ಅಧ್ಯಕ್ಷನಾಗಿ, APMC ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ, MDC bank ನಿರ್ದೇಶಕರಾಗಿ ಎಲ್ಲನೂ ಅನುಭವ ಇರ್ತಕ್ಕಂಥ, ಸಹಕಾರ ಇಲಾಖೆಯಲ್ಲಿ ಅನುಭವ ಇರ್ತಕ್ಕಂಥವ್ರು. ಆದರೆ ನಾವು ಆ ಕಾನೂನಿನ ತತ್ವದ ಅಡಿಯಲ್ಲೇ ಇವತ್ತು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ನಮಗೆ ಆಗಬೇಕಾಗಿದೆ. ಜೊತೆಗೆ ಇವತ್ತು ನಮ್ಮ ಡೈರಿ 3,33,340 ರೂಪಾಯಿ 52 ಪೈಸೆ ಲಾಭವನ್ನು ಬಂದಿರತಕ್ಕಂಥದ್ದು. ಅದಕ್ಕೆ 1,55,111 ರೂಪಾಯಿನ ಹಾಲು ಉತ್ಪಾದಕರಿಗೆ ಬೋನಸನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಈಗ ಅತಿ ಶೀಘ್ರದಲ್ಲೇ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೊಡ್ತೀವಿ, ಹಬ್ಬದೊಳಗೆ ಕೊಡ್ತೀವಿ, ದೀಪಾವಳಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಅಲ್ಲ ಕೊಡ್ತೀವಿ. ಈಗ 2 ಬಿಲ್ ಬರಬೇಕು, ಬಂದ್ಬಿಡ್ಲಿ, ಬಂದ ತಕ್ಷಣ ಕೊಡೋಣ. ನಿಮ್ಗೆ ಕೊಡೋಕೇನ ಅಲ್ಲ, ಲಾಸ್ ಏನಿಲ್ಲ. ಆಗ ಮಾತು ರಂಗಸ್ವಾಮಿ ಬಿಲ್ಗೆ ಪ್ರಾಬ್ಲಮ್ ಆದ್ರೆ ಇನ್ನು 10 ದಿನಕ್ಕೆ ಬೋನಸ್ ಆಮೇಲೆ ಕೊಡೋದಾಯ್ತಲ್ಲ ಅಂತ ಅಂದ್ಬಿಡ್ತಿದ್ದೀರಿ ನೀವು. ಹಾಗನ್ನೋದು ಬೇಡ ಅಂತಂತೇಳಿ ಜಮಾ ಹಣದ ವ್ಯವಸ್ಥೆಯನ್ನ ನೋಡ್ಕೊಂಡು ಬೋನಸ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಹಬ್ಬದೊಳಗೆ ಮಾಡ್ತೀವಿ. ಆಗ್ಲಿಲ್ಲ ಅಂತಂದ್ರು ಯಾವಾರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋಣ. ಜೊತೆಗೆ ಇವತ್ತು ದೀಪಾವಳಿ ದೂರದಲ್ಲಿ ಏನಿಲ್ಲ, ಸುಮಾರು ಇನ್ನು 15 ದಿನ ಇದೆ. ಈ ಡೈರಿ ಲಾಭ ಬರಲು ನೀವೇ ಕಾರಣ, ಇನ್ಯಾರೂ ಕಾರಣರಲ್ಲ. ಆದರೆ ನಾವು ಅತ್ಯಂತ ಹಿಡಿತದಲ್ಲೇ ಈ ಡೈರಿಯನ್ನ ನಡೆಸ್ತಕ್ಕಂಥದ್ದು. ಯಾವುದೇ ಸಿಬ್ಬಂದಿಯನ್ನ ಹೊರಗಡೆ ಬಿಟ್ಟು ನಾವು ಇದು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಇಲ್ಲ. ಆ ದೃಷ್ಟಿಯಿಂದ ಕೆಲವು ಹಲವಾರು ಸಮಸ್ಯೆಗಳು ನಮಗಿದೆ. ಈಗ ಭಾಸ್ಕರ್ ಕೇಳ್ದ, ಪಶುವೈದ್ಯ ಆಸ್ಪತ್ರೆ ಕುರಟ್ಟಿಗೆ ಯಾಕೆ ಹೋಯ್ತು ಅಂತೇಳಿ. ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ, ನಿಮಗೆ ಗೊತ್ತಿಲ್ಲ ದಯವಿಟ್ಟು ಎಲ್ಲ, ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಆ ಪಶುವೈದ್ಯ ಆಸ್ಪತ್ರೆಯನ್ನ ನಾವು ಸಿಂಧುವಳ್ಳಿಗೆ ಒಂದು ಸ್ಯಾಂಕ್ಷನ್ ಮಾಡಿಸಿ ಚಿನ್ನದ ಗುಡಿ ಉಂಡಿಯನ್ನ ಅವತ್ತು ಉದ್ಘಾಟನೆ ಮಾಡೋದು ಕಟ್ಟಡನ. ಆದರೆ ಸರ್ಕಾರ ಒಂದು ಹೆಡ್ ಆಫ್ the ಅಕೌಂಟಲ್ಲಿ ದುಡ್ಡು ಬರಬೇಕಾಗುತ್ತೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಬಂದಿರಲಿಲ್ಲ. ಈಗ ಹೊಸ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ಊರವರು ಒಬ್ಬರು ಮುಖಂಡರಿರೋರು ಏನು ಮಾಡಿದ್ರು, ಅಲ್ಲಿಗೆ ಮಾಡ್ಕೊಂಡ್ರು. ಕುರಟ್ಟಿಗೆ ಕೊಡ್ತಕ್ಕಂಥ ಪ್ರಮೇಯ ಇಲ್ಲ, ಅದು ಸಿಂಧುವಳ್ಳಿಗೆ ಆಗ್ಬೇಕಾಗಿತ್ತು. ಅಸೆಸ್ಮೆಂಟ್ನು ಸಹ ಕೊಡಿಸಿದ್ದೆ ನಾನು ಪ್ರಕಾಶಪ್ಪನ ಮನೆ ಪಕ್ಕದಲ್ಲಿ. ಅದನ್ನ ನಾನು ಪಶುವೈದ್ಯ ಹಾಸ್ಪಿಟ್ಲ್ ಕಟ್ಟಬೇಕು ಅಂತೇಳಿ ಪಂಚಾಯತಿದ ಅಸೆಸ್ಮೆಂಟ್ನು ಸಹ ಬರೆಸಿಕೊಟ್ಟಿದ್ದೆ ನಾನು ಅವಾಗ. ಆ ದೃಷ್ಟಿಯಿಂದ ಇವತ್ತು ಸರ್ಕಾರ ಆವರದಿತ್ತು, ಮಾಡಿಕೊಂಡ್ರು. ಆದರೆ ಇದ್ರ ಬಗ್ಗೆ ನಾನು ಹಲವಾರು ಬಾರಿ ಹೋರಾಟವನ್ನು ಮಾಡಿದೆ, ಯಾಕಂದ್ರೆ ಸಿಂಧುವಳ್ಳಿ ದೊಡ್ಡ ಗ್ರಾಮ ಅಂತ. ಜೊತೆಗೆ ಇವೆಲ್ಲ 30 ಜನನ ಹೊಸ ಕಾರ್ಯದರ್ಶಿಗಳು ಏನು ಅಂತ ಹೇಳಿದೀವಿ, ಅದು ಮಾಡ್ತೀವಿ.